ಪರಮ ಪೂಜ್ಯ ಮಲ್ಲಿಕಾರ್ಜುನ ಶಿವಯೋಗಿ ಪಾದಗಳಿಗೆ ನನ್ನ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ ಹಾಗೂ ಸಿದ್ದೇಶ್ವರ ಅಪ್ಪಾಜಿ ಗುರುಗಳಿಗೆ ನನ್ನ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ, ಇಲ್ಲಿ ಇರುವಂಥ ಎಲ್ಲ ಪೂಜ್ಯರಿಗೂ ಶರಣ ಸದ್ಭಕ್ತರಿಗೂ ಎಲ್ಲರಿಗೂ ನನ್ನ ಮನದಾಳದ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳುತ್ತಾ, ಇವತ್ತಿನ ದಿನ ಈ ಮಾತೃಶಕ್ತಿ ಕಾರ್ಯಕ್ರಮದಲ್ಲಿ ನಮಗೆ ಪಾಲ್ಗೊಳ್ಳಲು ಅವಕಾಶ ಕೊಟ್ಟಂಥ ಬಸವಲಿಂಗ ಅಪ್ಪಾಜಿಯವರಿಗೆ, ಎಲ್ಲ ಗುರುಗಳಿಗೂ, ಎಲ್ಲ ಪೂಜ್ಯರಿಗೂ ನಾನು ಇದು ನನ್ನ ಸೌಭಾಗ್ಯ ಅಂತ ತಿಳ್ಕೊಂಡು ಇವತ್ತೊಂದು ವಿಜಯಲಕ್ಷ್ಮಿ ಡಾಕ್ಟರ್ ಅವರು ನಮಗೆ ಭಾಳ ಅನೇಕ ವಿಷಯಗಳನ್ನು ನಮಗೂ ತಿಳ್ಕೊಳ್ಳುವಂಥ ಈ ಸೌಭಾಗ್ಯಕ್ಕೆ ನಾನು ಯಾವಾಗಲೂ ಚಿರಋಣಿ. ಈಗ ಒಂದೇ ಒಂದು ವಿಷಯ ಹೇಳ್ತೀನಿ, ಯಾಕಂದ್ರೆ ಎಲ್ಲ ಮಾತೃಶಕ್ತಿ ಬಗ್ಗೆ ಎಳೆ ಎಳೆಯಾಗಿ ಬಹಳ ಸುಂದರವಾಗಿ ಹೇಗೆ ಸಮಾಜದ ನಿರ್ಮಾಣದಲ್ಲಿ ತಾಯಿಯ ಪಾತ್ರ ಇದೆ ಅನ್ನೋದ ಬಹಳ ಡಾಕ್ಟರ್ ಅವರು ಭಾಳ ತುಂಬ ಚಂದ ಚಂದ ವರ್ಣನೆ ಮಾಡ್ಯಾರ. ಅದಕ್ಕೋಸ್ಕರ ನಾನು ಅಪ್ಪಾಜಿಯವರು ನಾವು ಒಂದು ವಿಷಯ ಯಾವಾಗಲೂ ಒಂದು ನಾ ಈಗ ಪ್ರವಚನಕ್ಕೆ ಬಂದಿದ್ದೆ ಗುಲ್ಬರ್ಗಾದಲ್ಲಿ NV ಗ್ರೌಂಡಲ್ಲಿ, ನನ್ನ ತಾಯಿ ತವ್ರ ಮನೆ. ಆವಾಗ ಅವ್ರು ಹೇಳ್ತಾ ಇದ್ರು, ತಾಯಿಗೆ ಇಡೀ ದಿನ ಕೆಲಸ ಮಾಡಿದ್ರು ಅವಳಿಗೆ ದಣಿಯು ಆಗುವುದಿಲ್ಲ, ಎಲ್ಲ ಮನೆ ಕೆಲಸ ಮುಗಿದ ಮ್ಯಾಗ ಆಕೆ ಉಲನ್ನ ಸ್ವೆಟರ್ ಹೆಣಿತಿದ್ಲು. ಅದು ಆಕೆಗೆ ಎಲ್ಲರೂ ಕೇಳ್ತಿದ್ರು, ಇಡೀ ದಿನ ಮನೆ ಕೆಲಸ ಮಾಡಿದ ಮೇಲೆ ಇದು ಒಂದು ಯಾಕೆ ಇದು ಎಕ್ಸ್ಟ್ರಾ ಕೆಲಸ ಮಾಡ್ತೀಯ ಅಂತ. ಅವಳು ತಾಯಿ ಏನು ಹೇಳ್ತಿದ್ಲು, ನನ್ನ ಮಗುಗೋಸ್ಕರ ಮಾಡಿದ್ದು ಕೆಲಸ ನನ್ನ ಕೆಲಸನೇ ಅನ್ನೋದಿಲ್ಲ, ಇದು ಬಹಳ ಆನಂದದ ಸಂಗತಿ ಅಂತ ಹೇಳಿ. ಅವತ್ತು ಈ ಮಾತೃಶಕ್ತಿ ದಿನ ಅದು ನನಗೆ ನೆನಪಿಗೆ ಬಂತು, ಅದು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇನ್ನೊಂದು ವಿಷಯನ ಡಾಕ್ಟರ್ ಅವ್ರು ಹಾಡಿದ್ರು ಈಗ, ತಾಯಿ ನಿನ್ನ ಎದೆಯಾಳದಲ್ಲಿ ಅಂತ. ಇದು ಫಸ್ಟ್ ಟೈಮ್ ನನ್ನ ಮಗ ಸತ್ಯಜಿತ್ ಅಪ್ಪೋರಿಗೆ ಭಾಳ ತುಂಬ ಹತ್ತಿರದಿಂದ ಅಪ್ಪೋರ ಕೃಪಾ ಆಶೀರ್ವಾದ ಅವನ ಮೇಲೆ ಸದಾಕಾಲ ಇತ್ತು. ಒಂದು ಸಾಹೇಬ್ರು ನಮ್ಮ shivanand patil ಅವರು ಯಾವುದೇ ನಮ್ಮ ಮನೆ ಓಪನಿಂಗ್ ಆಗಲಿ, ತೋಟ ದ್ರಾಕ್ಷಿ ಯಾವುದೇ ಇದ್ರು ಅಪ್ಪವ್ರು ಬಂದ ಮ್ಯಾಗೆ ಸ್ಟಾರ್ಟ್ ಮಾಡ್ತಿದ್ರು. ಅದಕ್ಕೋಸ್ಕರ ಒಂದು ದಿನ ನಮ್ದು ಮನೆ ಓಪನಿಂಗ್ ದಿನ ಅಪ್ಪವ್ರು ಬಂದರು, 4:30ಗೆ ಬಂದರು ಅವರು, ನಾವೇ 10 ನಿಮಿಷ ಲೇಟಾಗಿ ಬಂದೆವು. ಆದ್ರೆ ಸತ್ಯಜಿತ್ ಒಂದು ಇದೇ ಹಾಡ ಹೇಳ್ದ, ಅವ್ರು ತುಂಬ ಭಾಳ ಉತ್ಸುಕತೆಯಿಂದ ತಲೆ ಅಳಗಾಡ್ಸ್ತಾ ಕೇಳಿದರು, ನಿನ್ಗೆ ಯಾರು ಕಲಿಸಿದಾರಪ್ಪ ಇದು ಹಾಡ ಅಂತೇಳಿ. ಆದರೆ ಸತ್ಯಜಿತ್ ಹೇಳ್ದ, ಇಲ್ಲ ನಮ್ಮಮ್ಮ ಶಾಸ್ತ್ರೀಯ ಸಂಗೀತ ಮತ್ತು ಹಿಂದೂಸ್ತಾನ್ ಸಂಗೀತ ನಮ್ಮ ಮನೆಯಲ್ಲೇ ಶಿವಾನಂದ್ ಸರಿಗೆ ಹೇಳಿ ನಮಗೆಲ್ಲ ಈ ಸಂಗೀತ ಅಭ್ಯಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ನನಗೆ ಬಂದು ನನ್ನ ಕಡೆ ನೋಡಿ ಒಂದು ಮುಗುಳ್ ನಗೆ ಕೊಟ್ಟು ನನಗೊಂದು ಆಶೀರ್ವಾದ ಮಾಡಿದ್ರು ಅವತ್ತ.
ಇವತ್ತಿನ ದಿನ ನನಗೆ ಬಹಳ ಸಂತೋಷ ಅನ್ನಿಸ್ತದ. ಈ ಮಾತೃಶಕ್ತಿ ಬಗ್ಗೆ ಬಹಳ ಒಂದು ಉತ್ಸುಕತೆಯಿಂದ ಇಷ್ಟೆಲ್ಲ ಹೆಣ್ಮಕ್ಳು ಕೂಡಿ ನಾವು ನೀವು ಕೂಡಿ ಈ ಕಾರ್ಯಕ್ರಮ ಯಶಸ್ವಿ ಮಾಡೀವಿ. ಮತ್ತು ಅಪ್ಪರ್ದು ಕೃಪಾ ಆಶೀರ್ವಾದ ದಯಾದಿಂದ ನಮಗೆಲ್ಲ ಸನ್ಮಾರ್ಗದಲ್ಲಿ ಆ ಪರಮಾತ್ಮ ಆ ಗುರುಜಿ ಅವ್ರಿಗೆ ಬಹಳ ಅನೇಕ ಜೀವನದ ತತ್ವಗಳನ್ನು ಬಹಳ ಸರಳವಾಗಿ ಬಹಳ ಸುಂದರವಾಗಿ ಪ್ರತಿಯೊಬ್ಬರಿಗೆ ತಿಳಿಯುವ ರೀತಿಯಲ್ಲಿ ಅವ್ರು ಹೇಳ್ತಿದ್ರು. ಅದಕ್ಕೋಸ್ಕರ ಈಗ ಅವ್ರಿಗೆ ನಾವು ಅವರ ನಡೆದಾಡಿ ಹೋಗದಂಥ ದೇವರು ನಮಗೇನು ಹಾಕಿಕೊಟ್ಟಿರೋ ಹಾದಿಯಲ್ಲಿ ನಾವು ಸ್ವಲ್ಪ ಆದರೂ ಅವ್ರು ಹೇಳಿರುವಂಥ ವಿಷಯಗಳನ್ನು ಆಗಾಗ ಅಧ್ಯಯನ ಮಾಡಿ ಆಗಾಗ ನಮ್ಮ ಮನದಾಳದಲ್ಲಿ ಇಟ್ಕೊಂಡು ನಮ್ಮ ಮಕ್ಕಳಿಗೆ ನಾವು ಬೆಳೆಸಿದ್ರಂದ್ರೆ ಈ ದೇಶ ಆಳುವಂಥ ಶಕ್ತಿ, ಈ ಜಗತ್ತಿನ ಆಸ್ತಿ ಅಂದರೆ ಈ ಮುಂದಿನ ಜನ್ರೇಷನ್, ಈ ಮುಂದಿನ ಪೀಳಿಗೆ ಮಕ್ಕಳು. ಅಂಥದ್ದೊಂದು ದೊಡ್ಡ ಜವಾಬ್ದಾರಿ ನಮ್ಮ ತಾಯಂದಿರ ಮೇಲಿದೆ. ನಮ್ಮ ಜವಾಬ್ದಾರಿಯನ್ನು ಹೇಗೆ ನಿರ್ವಹಿಸಬೇಕಂತ ಹೇಳಿ ಅಪ್ಪವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೆಯೋಣ. ಅವರ ಕೃಪಾ ಆಶೀರ್ವಾದ ದಯಾ ಅನುಕಂಪದಲ್ಲಿ ನಾವು ಸತ್ಪ್ರಜೆಗಳನ್ನು ಈ ದೇಶಕ್ಕಾಗಿ ಕೊಡೋಣ. ಹಾಗೆ ಇವತ್ತಿನ ದಿವಸ ಇನ್ನೊಂದು ವಿಷಯ ಹೇಳ್ತೀನಿ. ಯಾಕಂದ್ರೆ ಬೆಂಗಳೂರಲ್ಲಿ ನಾವು ಮನೆ ತಗೊಂಡಾಗೂ ನಮ್ಮ ಮನೆಯವ್ರು ಏನು ಹೇಳಿದ್ರಂದ್ರೆ ಅವ್ರು ಬರೋತನ ಅಡ್ಗೆ ಮಾಡುವುದಿಲ್ಲ, ಪ್ರಸಾದ ಮಾಡುವುದಿಲ್ಲ ಅಂತ ಹೇಳಿದ್ರು ಅವರು. ಯಾಕಂದ್ರೆ ಇವತ್ತಿನ ದಿನ ಈ ಸಂದರ್ಭ ಅಂತಂತ ನಾ ಹಂಚ್ಕೊಳಿಕತ್ತೀನಿ ನಿಮ್ಮ ಜೊತೆ. ಅವ್ರು ಬಂದು ಅವರು ಒಂದು 10-12 ದಿನ ನಮಗೆ ಇದು ಕೊಟ್ಟರು ಟೈಮ್. ಅಷ್ಟರಲ್ಲೇ ಅಪ್ಪವ್ರು ಮೈಸೂರಿಗೆ ಬಂದಿದ್ರು. ಮೈಸೂರ್ಲಿಂದ ಬಂದು ಫಸ್ಟ್ ನಮ್ಮ ಮನೆಯಲ್ಲಿ ಪಾದ ಹಾಕಿ ಬಂದರು. ಅವಾಗ ಸಾಹೇಬ್ರಂದ್ರು, ಇವತ್ತೇ ನಾವು ಅನ್ನ ಪ್ರಸಾದ ಇಟ್ಕೊಂಡಿವ್ರಿ ಅಪ್ಪವ್ರಂತ. ಅವರು ಸೀದಾ ಎಲ್ಲಿ ಬರಲಿಲ್ಲ, ಅನ್ನ ಪ್ರಸಾದ ಕಡೆನೇ ಬಂದರು. ಪ್ರಸಾದ ವ್ಯವಸ್ಥೆ ಏನು ಮಾಡೀರಿ ಅಂತ ಹೇಳಿ ಅವರಿಂದ ಅವ್ರು ಹಾಕೊಟ್ಟ ಮಾರ್ಗದರ್ಶನದಲ್ಲಿ ನಾವು ನಡೆದು ನಮ್ಮ ಜೀವನ ನಾವು ಸ್ವಾರ್ಥಕ ಮಾಡ್ಕೊಳ್ಳೋಣ. ನಾವೆಲ್ಲರೂ ಪುಣ್ಯವಂತರು. ಇಂಥ ಬಿಜಾಪುರದ ಜ್ಞಾನಯೋಗಾಶ್ರಮದ ಇದರ ಅಡಿಯಲ್ಲಿ ಬೆಳೀತಾ ಇದ್ದೀವಿ. ಎಲ್ಲರಿಗೂ ನಿಮ್ಮೆಲ್ಲರಿಗೂ ಮನದಾಳದ ನಮಸ್ಕಾರಗಳನ್ನು ತಿಳಿಸುತ್ತಾ ಶರಣು ಶರಣಾರ್ಥಿ. ಜಗದಗಲ ಮಿಗಿಲಗಲ ಮಿಗಿಲಗಲ ನಿಮ್ಮಗಲ ಪಾತಾಳದಿಂದ ತಿತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡ ನಿತ್ತ ತಿತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಪ್ರತಿಮಲಿಂಗವೇ ನಿಮ್ಮ ಕರಸ್ಥಳಕ್ಕೆ ಬಂದು ಚಿಳಕಾದಿನಯ. ಜೈ ಸಿದ್ದೇಶ್ವರಪ್ಪಾಜಿ.
ಧನ್ಯವಾದಗಳು. ಪೂಜ್ಯರಿಂದ.